ಹಾಯ್ ಗೈಸ್, ಖಾಲಿ ಶಂಬರ್ ರೂಪಾಯಿಲಿಂದ ಪಾನ್ಸೆ ಹಜಾರ್ ರೂಪಾಯಿ ಡೈಲಿ ಪ್ರಾಫಿಟ್ ಹೆಂಗೆ ಮಾಡ್ಬೇಕು ಹೇಳ್ಕೊಡ್ತೆ. ಆರಾಮ್ ಸರಿ ಕುಂತು ಕೇಳ್ರಿ, ಟೆನ್ಷನ್ ತೊಗೊಬೇಡ್ರಿ. ಫಸ್ಟ್ ವೀಡಿಯೋಕ್ಕೆ ಸೇವ್ ಮಾಡ್ಕೊರಿ, ಆಮೇಲೆ ಸಿಗಲ್ದು. ಶೇರ್ ಮಾರ್ಕೆಟ್ದಾಗ ಡೈಲಿ ಪಾನ್ಸೆ ಹಜಾರ್ ರೂಪಾಯಿ ಪ್ರಾಫಿಟ್ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ. ಇದು ಮಾಡ್ಬೇಕಂತಂದ್ರೆ ಫಸ್ಟ್ ನಿಂಬಲ್ಲಿ ಒಂದು ಟ್ರೇಡಿಂಗ್ ಅಕೌಂಟ್ ಇರ್ಬೇಕು. ಆ್ಯಂಜಲ್ ಒನ್ ಇಲ್ಲೊಂಟು ಗ್ರೋ ಯಾವುದಿದ್ರು ಭೀ ನಡೀತದ. ಫಸ್ಟ್ ಒಂದು ಟ್ರೇಡಿಂಗ್ ಅಕೌಂಟ್ ಇದ್ದಂದ್ರೆ ನೀವು ಭೀ ಆರಾಮ್ ಸರಿ ಟ್ರೇಡಿಂಗ್ ಮಾಡಿ ಡೈಲಿ ತೀನ್ಸೆ ಚಾರ್ಸೆ ಪಾನ್ಸೆ ರೂಪಾಯಿ ಮಾಡ್ಕೋಬೋದು. ನಾ ಹೆಂಗೆ ಟ್ರೇಡಿಂಗ್ ಮಾಡ್ತೆ ತೋರಿಸ್ತೆ, ಇಲ್ಲಿ ನೋಡ್ಕೊರಿ. ಇಲ್ಲಿ ನೋಡಿ, ಖಾಲಿ ಆರು ರೂಪಾಯಿ ಖರೀದಿ ಮಾಡಿದೆ, ಗ್ಯಾರ ರೂಪಾಯಿ ಮಾರಿದೆ. ಇಲ್ಲಿ ಮುಂದೆ ಪ್ರಾಫಿಟ್ ಏನದ ಇದು ಕಿದದ ನೋಡಿ ಪ್ರಾಫಿಟ್. ಕೆಳಗಿಂದ್ರ ನೋಡಿರಿ, ಇಪ್ಪತ್ತೇಳು ರೂಪಾಯಿ ಖರೀದಿ ಮಾಡಿ ಅರವತ್ತೊಂದು ರೂಪಾಯಿ ಮಾರಿದೆ. ಮುಂದಿನ ಪ್ರಾಫಿಟ್ ಅಂದ್ ನೋಡಿ ಸಾಡೆ ಸೋಳಸೆ ರೂಪಾಯಿ. ಖಾಲಿ ದಸ್ ಮಿನಿಟ್ ಪ್ರಾಫಿಟ್ ಅದ. ನೀವು ಇದು ಮಾಡ್ಬೇಕಂದ್ರೆ ಭೀ ಫಸ್ಟ್ ನಿಮಗೆ ನಾಲೆಜ್ ಬೇಕಿಲ್ಲ ಹೊಂಟ್ರೆ ಇದ್ದಿನ ರೊಕ್ಕ ಭೀ ಹೋಯ್ತಾವ. ಫಸ್ಟ್ ಕಲ್ಕೋರಿ. ಮಾಡ್ಬೇಕಂದ್ರೆ ಫಸ್ಟ್ ಒಂದು ಟ್ರೇಡಿಂಗ್ ಅಕೌಂಟ್ ಬೇಕು, ಮಾಡ್ಕೋರಿ. ಅದಾದ್ಮೇಲೆ ಶೇರ್ ಹೆಂಗೆ ಖರೀದಿ ಮಾಡಬೇಕು, ಬೈ ಹೆಂಗೆ ಮಾಡ್ಬೇಕು, ಸೆಲ್ ಹೆಂಗೆ ಮಾಡ್ಬೇಕು ಎಲ್ಲ ಹೇಳ್ಕೊಡ್ತೆ. ವೆರಿ ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಹೇಳ್ಕೊಡ್ತೆ. ನಿಮಗೆ ಏನು ಬರಲ್ಲ ಹೋದ್ರು ಭೀ ನಾ ಕಲ್ಸ್ಕೊಡ್ತೆ, ಟೆನ್ಷನ್ ತೊಗೊಬೇಡ್ರಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿರಿ, ಸೇವ್ ಮಾಡಿ ಇಟ್ಕೊಳ್ರಿ. ಬಾಯ್.